ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಇವತ್ತಿನ ಈ ವಿಡಿಯೋನಾಗ ನಾವು ಡೊನಾಲ್ಡ್ Trump ಅವ್ರದ್ದೇನು 25% Tariff ಭಾರತ ಮ್ಯಾಗ ಹೆಚ್ಚಾರ್ಲ ರೀ, ಅದ್ರಲ್ಲೇ ಭಾರತದ ಅಥವಾ ಭಾರತದ ಎಕನಾಮಿಗೆ ಎಷ್ಟು ಪರ್ಸೆಂಟೇಜ್ ಲಾಸ್ ಆಗ್ಬೋದು ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಮತ್ತು ಇವತ್ತು ನರೇಂದ್ರ ಮೋದಿ ಅವರು ನಮ್ಮ ದೇಶದ ಎಕನಾಮಿ ಬಗ್ಗೆ ಏನು ಡೀಟೇಲ್ದಾಗ ಹೇಳಿರಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಮತ್ತು ಲಾಸ್ಟಿಗೆ ನಾವು ಇದು ಭಾಳ ಇಂಪಾರ್ಟೆಂಟ್ ಐತ್ರಿ, ಅದೇನಂತಂದ್ರೆ ಡೊನಾಲ್ಡ್ Trump ಅವರ Tariff ಹಚ್ಚೋ ಹಿಂದನೂ ಒಂದು ಅವ್ರದ್ದು ಕಾರಣ ಐತಿ. ಆದ ಮೇನ್ ಕಾರಣ ಏನಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಫಸ್ಟ್ ನಾವು ವೀಕ್ಷಕರೇ, ಡೊನಾಲ್ಡ್ Trump ಅವರ Tariff ಹಚ್ಚಿದ್ರಿಂದ ಭಾರತಕ್ಕೆ ಎಷ್ಟು ಪರ್ಸೆಂಟೇಜ್ ಅಥವಾ ನಮ್ಮ ಭಾರತದ ಎಕನಾಮಿಗೆ ಎಷ್ಟು ಪರ್ಸೆಂಟೇಜ್ದ ಪೆಟ್ಟು ಬೀಳ್ಬೋದು ಅಂತ ತಿಳ್ಕೊಳ್ಳೋಣ. ನೋಡ್ರಿ, ಡೊನಾಲ್ಡ್ Trump ಅವ್ರದ್ದು 25% Tariff ಹಚ್ಚಿದ ಕಾರಣ ನಮ್ಮ ದೇಶದ GDP ವೀಕ್ಷಕರೇ 0.2% ಪೆಟ್ಟು ಬೀಳ್ಬೋದ ಅಂತಂದ್ರೆ 1% ಇಲ್ಲ ಅಥವಾ ಅರ್ಧ ಪರ್ಸೆಂಟೇನೂ ಇಲ್ಲ, ಅದಕ್ಕಿಂತನೂ ವೀಕ್ಷಕರೇ ಕಡಿಮೆ, ಅದಕ್ಕಿಂತನೂ ಕಡಿಮೆ ನಮ್ಮ ದೇಶದ ಎಕನಾಮಿಕ್ ಪೆಟ್ಟು ಬೀಳ್ತೈತಿ. ಅದ ಕಾರಣ ಡೊನಾಲ್ಡ್ Trump ಅವರ 25% Tariff ನಮ್ಮ ದೇಶ ಮೇಲೆ ಹಚ್ರನು ನಾವೇನ ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ. ಇದು ನಿಮ್ಗೆ ತಿಳಿದಿರ್ಬೋದು ಅಂತ ನನಗನ್ನಿಸ್ತೈತಿ. ಅದ ಕಾರಣ ವೀಕ್ಷಕರೇ, stock market ಬಿದ್ರನ್ನು ಚಲೋ ಕಂಪ್ನಿಗಳನ್ನು ಬಾಯ್ ಮಾಡೋದ್ರ ಬಗ್ಗೆನೇ ಯೋಚನೆ ಮಾಡ್ಬೇಕ್ರಿ. ಯಾಕಂತಂದ್ರೆ ಹೆಚ್ಚು ಪೆಟ್ಟ ಬೀಳಂಗಿಲ್ಲ ನಮ್ಮ GDP ಮ್ಯಾಗ. ಕೆಲವೊಂದು ಪರ್ಟಿಕ್ಯುಲರ್ ಸೆಕ್ಟರ್ ಇದ್ದಾವ, ಅವಕ್ಕನ್ನ ಹೆಚ್ಚು ಬೀಳ್ತೈತಿ. ನಾನು ವಿಡಿಯೋಗಳು ಹಿಂದಿಂದನೂ ನೋಡ್ಕೊಂಡ್ ಬಂದಿದ್ರೆ ಅದ್ರಾಗನ ಸೆಕ್ಟರ್ಗಳನ್ನು ತಿಳಿಸೇನಿ. ಟೆಕ್ಸ್ಟೈಲ್ ಆಗಲಿ ಮತ್ತು ಹಲವಾರು ಸೆಕ್ಟರ್ಗಳಿದಾವ, ಅವಕ್ಕಷ್ಟೇ ಪರ್ಟಿಕ್ಯುಲರ್ ವೀಕ್ಷಕರೇ ಪೆಟ್ಟು ಬೀಳ್ತೈತಿ. ಬೇರೆ ಸೆಕ್ಟರ್ಗಳದು ಏನು ಹೆಚ್ಚ ಪೆಟ್ಟ ಬೀಳಂಗಿಲ್ಲ. ನಮ್ಮ GDP ಬರೀ 0.2% ಪೆಟ್ಟ ಬೀಳ್ತೈತಿ. ಈಗ ಬರೀ ನಾವು ಮೋದಿ ಅವ್ರೇನು ಹೇಳಿರಿ ಇವತ್ತು, ನಮ್ಮ ದೇಶದ ಪ್ರಧಾನಮಂತ್ರಿ ಆದ ನರೇಂದ್ರ ಮೋದಿ ಅವ್ರೇನು ಹೇಳಿರಂತ ತಿಳ್ಕೊಳ್ಳೋಣ. ನರೇಂದ್ರ ಮೋದಿ ಅವರಂದ್ರೆ ನಮ್ಮ ದೇಶದ ವೀಕ್ಷಕರೇ ಏನು ಎಕನಾಮಿ ಐತಿ ಈಗ 4th number ಮ್ಯಾಗ ಇದೇವಿ, ಅದು ಥರ್ಡ್ಗೆ ಹೋಗ್ತೈತಿ, 3ನೇ ನಂಬರ್ ಮ್ಯಾಗ ನಮ್ಮ ದೇಶದ ಎಕನಾಮಿ ಹೋಗ್ತೈತಿ ಅಂತ ಹೇಳಿಕೆ ಕೊಟ್ರೆ ಇದೊಂದು ಪಾಸಿಟಿವ್ ಹೇಳಿಕೆ ಆತ್ರಿ ನಮ್ಮ ದೇಶದ ಪ್ರಧಾನಮಂತ್ರಿ ಅವ್ರ ಆ ಥರ ಹೇಳಿದ್ರಿಂದ. ಮತ್ತೊಂದು ಏನಂತಂದ್ರೆ ಜಗತ್ತದ ಎಲ್ಲ ದೇಶಗಳು ಈಗ ಅವು ದೇಶಗಳು ಬೆಳೆಯೋದ್ರ ಬಗ್ಗೆ ಯೋಚನೆ ಮಾಡತ್ತವ. ಈಗ USA ಗ್ರೋತನ್ನು ನೋಡತೈತಿ, ಮತ್ತು ಬೇರೆ ಬೇರೆ ದೇಶಗಳು ಈಗ ಪಾಕಿಸ್ತಾನ ಹೆಂಗೆ ಬೆಳೆಸೋದಂತ ಅವ್ರು ಯೋಚನೆ ಮಾಡತ್ತಾರ. ಹಂಗೆ ವೀಕ್ಷಕರು ಎಲ್ಲ ದೇಶಗಳು ಅವ್ರವ್ರದ್ದು ಯೋಚನೆ ಮಾಡ್ಕೊಂತ ಹೋಗತ್ತಾರ. ಅದ ಕಾರಣ ಈ ಥರ Tariff ಅದು ಅದು ಹಚ್ಚಾತಾರ USದವ್ರ. ಬಟ್ ನಾವು ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ, ನಾವು ಅದ ಮಾರ್ಗನಾಗನೇ ಇದೇವಿ. ನಮ್ಮ ದೇಶದ ಎಕನಾಮಿ 3rd number ಮ್ಯಾಗ ಬರ್ತೈತಿ ಅಂತ ಮೋದಿ ಅವ್ರು ಹೇಳ್ಯಾರ. ಮತ್ತೊಂದು ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಏನು ಹೇಳ್ಯಾರ ಅಂತಂದ್ರೆ, ಮತ್ತು ಭಾರತೀಯರ ಜನರಿಗೂ ವಿನಂತಿ ಮಾಡಿರ ಇದು ಮಾತನ್ನು ಎಲ್ಲರ ಕಡೆ ತಲುಪ್ಸ್ರಿ ಅಂತ. ಅದೇನಂತಂದ್ರೆ ಭಾರತೀಯರ ಭಾರತನಾಗಿರೋ ಸ್ವದೇಶಿ ವಸ್ತುಗಳನ್ನು ಬಳಸ್ರಿ, ಅದ್ರಲ್ಲೇ ನಾವು ಭಾಳ ಬೇಗ 3rd largest economy ಆಗ್ಬೋದು ಅಂತ ನರೇಂದ್ರ ಮೋದಿ ಅವರು ಹೇಳ್ಯಾರ. ಆದ ಕಾರಣ ದಯವಿಟ್ಟು ನಾನು ವಿನಂತಿ ಮಾಡ್ಕೋತೇನೆ, ನಂದು ಯಾರ್ಯಾರು ಸಬ್ಸ್ಕ್ರೈಬರ್ ಇದ್ದೀರಿ, ನನ್ನ ಚಾನೆಲ್ ಮೇಲೆ ಯಾರ್ಯಾರು ವ್ಯೂವರ್ಸ್ ಇದ್ದೀರಿ, ಸ್ವಲ್ಪ ತುಟ್ಟಿ ಬಿದ್ರೂ ನಮ್ಮ ದೇಶದ ವಸ್ತುಗಳನ್ನು ಬಾಯ್ ಮಾಡಿರಿ, ಫಾರಿನದು ಬಾಯ್ ಮಾಡ್ರೆ ಈ ಥರ ವೀಕ್ಷಕರೇ Tariff ಅದು ಹಚ್ಚಿರಂತಂದ್ರೆ ನೀವು ನೋಡಿರ್ಬೋದು ಪಾಪ ಎಷ್ಟೋ IT ಕಂಪ್ನಿನಾಗ ಜಾಬ್ಗಳು ಹೋಗತ್ತವ, ಇದು ಹೋಗತ್ತವ. ಅದ ಕಾರಣ ನಮ್ಮ ದೇಶದ ಮಂದಿಗನ ನಾವು ಬೆಳೆಸೋನು, ನಮ್ಮ ದೇಶದ ವಸ್ತುಗಳನ್ನು ನಾವು ತಗೊಳ್ಳೋನು ಮತ್ತು ನಮ್ಮ ದೇಶನ ನಾವು ಥರ್ಡ್ ಲಾರ್ಜೆಸ್ಟ್ ಎಕನಾಮಿ ಆಗಿ ಮಾಡೋನು ಮತ್ತು ನಾವು ಬೆಳೆಯೋನು ಅಂತ ಫಾಲೋ ಮಾಡಿರಿ. ಇದು ನರೇಂದ್ರ ಮೋದಿ ಅವ್ರು ಅದು ಹೇಳಿರ, ಅದ ಕಾರಣ ಇದು ಒಂದು ಪಾಸಿಟಿವ್ ಹೇಳಿಕೆ ಕೊಟ್ರ. ಇದನ್ನು ಫಾಲೋ ಮಾಡ್ರೆ ನಮ್ಮ ದೇಶ ಭಾಳ ಜಲ್ದಿ ಭಾಳ ಬೇಗ ಥರ್ಡ್ ಲಾರ್ಜೆಸ್ಟ್ ಎಕನಾಮಿ ಆಗ್ಬೋದು ಅಂತ ಹೇಳಿಕೆ ಕೊಟ್ರ. ಇದು ನಿಮ್ಗೆ ಕ್ಲಿಯರ್ ಆಗಿರ್ಬೋದು ಅಂತ ನನಗೆ ಅನಿಸ್ತೈತಿ. ಈಗ ಬರೀ ಡೊನಾಲ್ಡ್ Trump ಅವ್ರು ಏನು Tariff ಹಚ್ಚಾರ, ಆ ಟೆರಿಫದ ಹಿಂದೆ ಡೊನಾಲ್ಡ್ Trump ಅವ್ರದ್ದು ಏನು ಸ್ವಾರ್ಥ ಐತಿ, ಏನು ವೀಕ್ಷಕರೇ ಅವ್ರದ್ದು ಪ್ಲ್ಯಾನ್ ಐತಂತ ಅದ್ರ ಬಗ್ಗೆ ತಿಳ್ಕೊಳ್ಳೋನು. ಇದು ತಪ್ಪುನೇ ಇರ್ಬೋದಾ, ಬಟ್ ಎಕ್ಸ್ಪರ್ಟ್ಗಳ ಪ್ರಕಾರ ಇದನ್ನು ಅನ್ನತ್ತಾರ. ವೀಕ್ಷಕರೇ, ಮೇನ್ ಏನಂತಂದ್ರೆ ಡೊನಾಲ್ಡ್ Trump ಅವರ Tariff ಹಚ್ಚಿರಲ್ಲ ದೇಶಗಳ ಮ್ಯಾಗ. Tariff ಹಚ್ಚಿದ ಕಾರಣ ಏನಾತ್ರಿ, ವಸ್ತುಗಳ ಬೆಲೆ ಹೆಚ್ಚಾತ. ವಸ್ತುಗಳ ಬೆಲೆ ಹೆಚ್ಚಾಗನ ಯಾರೂ ವೀಕ್ಷಕರೇ ವಸ್ತುಗಳನ್ನು ಬಾಯ್ ಮಾಡಂಗಿಲ್ಲ. ಬಾಯ್ ಮಾಡೋದಕ್ಕಿಂತ ಮೊದಲೇ ಯೋಚನೆ ಮಾಡ್ತಾರೆ. ಮೊದಲು ಕಡಿಮೆ ಪ್ರೈಸ್ನಾಗ ಸಿಗ್ತೈತ ತೊಗೊಂಬಿಡ್ತೀರ, ಬಟ್ ಈಗ ಬಾಯ್ ಮಾಡೋಕ್ಕಿಂತ ಮೊದಲು ಯೋಚನೆ ಮಾಡ್ತಾರೆ. ಅದ ಕಾರಣ ಕಂಪ್ನಿಗಳ್ಗೆ ಭಾಳ ಲಾಭ ಆಗಂಗಿಲ್ಲ. Tariff ಹಚ್ಚಿದ ಕಾರಣ ವಸ್ತುಗಳದ ಪ್ರೈಸ್ ಭಾಳ ಇರ್ತೈತಿ. ವಸ್ತುಗಳ ಪ್ರೈಸ್ ಭಾಳ ಇರಿತಂತಂದ್ರೆ ಜನರ ವಸ್ತುಗಳು ತೊಗೊಳಂಗಿಲ್ಲ. ವಸ್ತುಗಳು ಯಾರೂ ತೊಗೊಲಿಲ್ಲ ಅಂತಂದ್ರೆ ಕಂಪ್ನಿಗೆ ವೀಕ್ಷಕರಿಗೆ ಲಾಸ್ ಆಗ್ತೈತಿ. ಕಂಪ್ನಿಗೆ ಲಾಸ್ ಆತಂತಂದ್ರೆ ಸ್ಟಾಕ್ ಮಾರ್ಕೆಟ್ನಾಗ ಕಂಪ್ನಿದ ಅರ್ನಿಂಗ್ಸ ಭಾಳ ವೀಕ್ ಬರ್ತಾವೆ. ಕಂಪ್ನಿದ ಅರ್ನಿಂಗ್ಸ್ ಏನರ ವೀಕ್ ಬಂತಂದ್ರೆ ಕಂಪ್ನಿ stock ಪ್ರೈಸ್ ಏನಿರ್ತೈತಲ್ಲ ರೀ ಆ ಕಂಪ್ನಿದ stock ಪ್ರೈಸ ಬಿದ್ದು ಬಿಡ್ತೈತಿ. ಕಂಪ್ನಿದು ಎಲ್ಲ ಕಂಪ್ನಿ stock ಪ್ರೈಸ್ ಬಿತ್ತಂದ್ರೆ stock market ಬೀಳ್ತೈತಿ. Stock market ಬಿತ್ತಂತಂದ್ರೆ ವೀಕ್ಷಕರೇ, ಸ್ಟಾಕ್ ಮಾರ್ಕೆಟ್ನಾಗ ಯಾರ್ಯಾರು ಇನ್ವೆಸ್ಟರ್ ಇದ್ದಾರ ಅವ್ರಿಗೆ ಅಂಜಿಕೆ ಬರ್ತೈತಿ. ನಾನು stock market ಭಾಳ ಬೀಳತೈತಿ, ಹೂಡಿಕೆ ಮಾಡೋದು ಬೇಡ, stock market ಭಾಳ ಬೀಳತೈತಿ, ಹೂಡಿಕೆ ಮಾಡೋದು ಬೇಡ ಅಂತ ಸ್ಟಾಕ್ ಮಾರ್ಕೆಟ್ನಾಗ ಏನು ರೊಕ್ಕನ ಭಾಳ ಜನರು ತಕೊಂಬಿಡ್ತಾರೆ. Stock market ಕೆಟ್ಟೈತಪ್ಪ, ಇದ್ರಾಗ ಏನು ರೊಕ್ಕ ಹಂಗಿಲ್ಲ, ಇದ್ದಿದ್ದು ರೊಕ್ಕನ ಮುನ್ಗಾತವ ಅಂತ ತಕೊಂಬಿಡ್ತಾರೆ. ಅದ ಕಾರಣ ವೀಕ್ಷಕರೇ stock market ಬೀಳ್ತೈತಿ. ತಕ್ಕೋತಾರಲ್ಲ ರೀ ಏನು ರೊಕ್ಕ, ತಕ್ಕೊಂಡಿದ್ದ ರೊಕ್ಕ ಏನು ಮಾಡ್ತಾರಂತಂದ್ರೆ ಹೂಡಿಕೆದಾರರ stock market ಭಾಳ ಕೆಟ್ಟೈತಿ, ಯಾಕಂತಂದ್ರೆ ಈಗ ಹೂಡಿಕೆ ಮಾಡಿರ್ತಾರೆ, ಬಿದ್ದಿದ್ದು ನೋಡಿರ್ತಾರಲ್ಲ ರೀ, ಅದ್ರಲ್ಲೇ ಲಾಸ್ ಆಗಿರ್ತೈತಿ. ಅದ ಕಾರಣ ಇನ್ವೆಸ್ಟರ್ಸ್ ಏನು ಮಾಡ್ತಾರೆ, ಬಾಂಡ್ ಮಾರ್ಕೆಟ್ನಾಗ ಹೂಡಿಕೆ ಮಾಡೋನು. ಬಾಂಡ್ ಮಾರ್ಕೆಟ್ನಾಗ ಫಿಕ್ಸ್ ಕನ್ಸಿಸ್ಟೆನ್ಸಿವಾಗಿ ಬಾಂಡ್ ಮಾರ್ಕೆಟ್ನಾಗ ರಿಟರ್ನ್ ಸಿಗ್ತೈತೆ ಅಂತ ಬಾಂಡ್ ಮಾರ್ಕೆಟ್ನಾಗ ಸ್ಟಾಕ್ ಮಾರ್ಕೆಟ್ದು ರೊಕ್ಕನ ತಕ್ಕೊಂಡು ಬಾಂಡ್ ಮಾರ್ಕೆಟ್ನಾಗ ಹಾಕ್ತಾರೆ. ಬಾಂಡ್ ಮಾರ್ಕೆಟ್ನಾಗ ಹಾಕೋದ್ರಿಂದ ಏನಾಗ್ತೈತೆ ರೀ, stock market ಬೀಳ್ತೈತಿ. ಯಾಕಂದ್ರೆ ಸ್ಟಾಕ್ ಮಾರ್ಕೆಟ್ನಾಗ ಏನು ರೊಕ್ಕ ತಕ್ಕೋತಾರ, ಬಟ್ ಬಾಂಡ್ ಮಾರ್ಕೆಟ್ನಾಗ ರೊಕ್ಕ ಹಾಕೋದ್ರಿಂದ ಬಾಂಡ್ ಮಾರ್ಕೆಟ್ ಏರ್ತೈತಿ. ಬಾಂಡ್ ಮಾರ್ಕೆಟ್ ಏರಾನ ಏನಾಗ್ತೈತೆ ರೀ, ಭಾಳ ಇನ್ವೆಸ್ಟರ್ಸ್ ಕಣ್ಣ ಮತ್ತು ಬಾಂಡ್ ಮಾರ್ಕೆಟ್ ಮ್ಯಾಗ ಬರ್ತೈತಿ. ಬಾಂಡ್ ಮಾರ್ಕೆಟ್ ಚಲೋ ಐತಪ್ಪ ಸ್ಟಾಕ್ ಮಾರ್ಕೆಟ್ಗಿಂತ, ಯಾಕಂತಂದ್ರೆ ಈಗ ಏರೈತೇನೋ ಚಲೋ ಇಂಟ್ರೆಸ್ಟನ್ನು ಕೊಡತೈತಿ ಮತ್ತು ಚಲೋ ರಿಟರ್ನ್ ಕೊಡ್ತೈತಿ, ರಿಸ್ಕನ್ನು ಕಡಿಮೆ ಐತಿ ಸ್ಟಾಕ್ ಮಾರ್ಕೆಟ್ದಿಂದ. ಅದ ಕಾರಣ ಮತ್ತೆ ಯಾರು ಸ್ಟಾಕ್ ಮಾರ್ಕೆಟ್ನಾಗ ಇರ್ತಾರೆ ಅವರು ತಕ್ಕೊಂಡು ಬಾಂಡ್ ಮಾರ್ಕೆಟ್ನಾಗ ಇನ್ವೆಸ್ಟ್ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಒಮ್ಮೆ ವೀಕ್ಷಕರು ಏನಾಗ್ತೈತೆ ಅಂತಂದ್ರೆ ಬಾಂಡ್ದ ಡಿಮಾಂಡ ಭಾಳ ಹೆಚ್ಚಾಗ್ತೈತಿ. ಬಾಂಡ್ ಡಿಮಾಂಡ್ ಭಾಳ ಹೆಚ್ಚಾಗನ ಬಾಂಡ್ದು ಏನು ಇಂಟ್ರೆಸ್ಟ್ ರೇಟ್ಗಳು ಮೊದಲು ಹೈ ಇರ್ತಾವ ಅವು ಕಡಿಮೆ ಆಕೋಂತ ಬರ್ತಾವ. ಕಡಿಮೆ ಆದ್ರೂ ಇನ್ವೆಸ್ಟರ್ಸ್ ಹೂಡಿಕೆನ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಯಾಕಂತಂದ್ರೆ ಸ್ಟಾಕ್ ಮಾರ್ಕೆಟ್ನಾಗ ಇನ್ವೆಸ್ಟ್ ಮಾಡಿ ಇದ್ದಿದ್ದು ರೊಕ್ಕ ಕಳ್ಕೋಕ್ಕಿಂತ ಬಾಂಡ್ ಮಾರ್ಕೆಟ್ನಾಗ ಸ್ವಲ್ಪನೂ ಅಥವಾ ಸ್ವಲ್ಪ ಏನರೆ ಹೆಚ್ಚು ರಿಟರ್ನನ್ನು ಸಿಕ್ಕರನು ನಮಗೆ ಸಾಕಂತ ಬಾಂಡ್ನಾಗನ ಹೂಡಿಕೆ ಮಾಡ್ತಾರೆ. ಅದರಲ್ಲೇ ಬಾಂಡ್ ಈಲ್ಡ್ ಅಥವಾ ಬಾಂಡ್ ವೀಕ್ಷಕರು ಏನು ರಿಟರ್ನ್ ಇರ್ತೈತಿ, ಇಂಟ್ರೆಸ್ಟ್ ರೇಟ್ ಇರ್ತೈತಿ, ಅದು ಕಡಿಮೆ ಆಗ್ತೈತಿ. ಕಡಿಮೆ ಆಗಾನ ಏನಾಗ್ತೈತೆ ಅಂತಂದ್ರೆ ವೀಕ್ಷಕರೇ, ಸಾಲ ಭಾಳ ಸ್ವಸ್ತನಾಗ ಸಿಗ್ತೈತಿ ಅಥವಾ ಸಾಲದ ಮ್ಯಾಗಿಂದ ಇಂಟ್ರೆಸ್ಟ್ ಭಾಳ ಸ್ವಸ್ತ ಆಗ್ತೈತಿ. ಇದ ಫಾಲೋ ಮಾಡ್ಯಾರಿ ಡೊನಾಲ್ಡ್ Trump ಅವರು. ಎಷ್ಟು ತಿಳಿದೈತಿ ನಿಮಗೆ, ಎಷ್ಟಿಲ್ಲ ಅಂತ ಅದು ನನಗೆ ಗೊತ್ತಿಲ್ಲ. ತಿಳಿದಿದ್ರೆ ಕಮೆಂಟ್ ಸೆಕ್ಷನ್ ಹೇಳ್ರಿ, ಅಥವಾ ಇನ್ನೊಂದು ಸಲ ನೀವು ಈ ವಿಡಿಯೋನ ನೋಡ್ರಿ. ಅದು ಭಾಳ ಡಿಟೇಲ್ದಾಗ ಭಾಳ ಸರಳವಾಗಿ ತಿಳಿಸೀನಿ. ಇದು ಒಂದು ಮಾಸ್ಟರ್ ಪ್ಲ್ಯಾನ್ ರೀ ವೀಕ್ಷಕರೇ ಡೊನಾಲ್ಡ್ Trump ಅವ್ರದ್ದು. ಬಾಂಡ್ ಮಾರ್ಕೆಟದ ಡಿಮಾಂಡ್ ಹೆಚ್ಚಾತಂತಂದ್ರೆ ಬಾಂಡ್ ಈಲ್ಡದ ವೀಕ್ಷಕರೇ ಏನು ಇಂಟ್ರೆಸ್ಟ್ ರೇಟ್ ಇರ್ತೈತಿ ಅದು ಕಡಿಮೆ ಆಗ್ತೈತಿ. ಕಡಿಮೆ ಇಂಟ್ರೆಸ್ಟ್ ರೇಟ್ ಆತಂತಂದ್ರೆ ಯಾರ್ಯಾರು ಸಾಲ ತೊಗೊಂಡಿರ್ತಾರಲ್ಲ ರೀ, ಅವ್ರಿಗೆ ಇಂಟ್ರೆಸ್ಟ್ ಕಡಿಮೆ ತುಂಬಬೇಕಾಗ್ತೈತಿ. ಹಿಂಗೆ ವೀಕ್ಷಕರೇ ಒಂದು ತಿಳ್ಕೊರಿ ನೀವು. ಇದು US ಮ್ಯಾಗ ಈಗ 2025ರಾಗ USA $7.2 trillion ಸಾಲನ ತುಂಬಬೇಕು. ಅದ್ರಾಗ ಇಂಟ್ರೆಸ್ಟನ್ನು ನಾವು ಹಿಡಿದ್ರೆ $1 ಟ್ರಿಲಿಯನ್ಕ್ಕಿಂತ ಹೆಚ್ಚು ಇಂಟ್ರೆಸ್ಟನ್ನು ಕಟ್ಟಬೇಕ್ರಿ ಈ ವರ್ಷ 2025ರಾಗ USA ದೇಶ. ಅದ ಕಾರಣ ಬಾಂಡದ ಏನ್ರ ವೀಕ್ಷಕರೇ ಡಿಮಾಂಡ್ ಹೆಚ್ಚಾತ, ಬಾಂಡದ ಇಂಟ್ರೆಸ್ಟ್ ರೇಟ್ ಏನ್ರ ಕಡಿಮೆ ಆತಂತಂದ್ರೆ ಏನು USA ಈಗ $1 ಟ್ರಿಲಿಯನ್ ಈ ವರ್ಷನಾಗ ಸಾಲ ತುಂಬಬೇಕಾಗ್ತೈತಲ್ಲ ರೀ, ಅದು ಕಡಿಮೆ ತುಂಬಬೇಕಾಗ್ತೈತಿ. ಅದ ಕಾರಣ US ಕಡೆ ರೊಕ್ಕ ಉಳಿತಾವ, ಅದ ರೊಕ್ಕದಲ್ಲೇ ಮತ್ತೆ USA grow ಆಗ್ಬೋದು. ಅದ ಕಾರಣ ವೀಕ್ಷಕರೇ ಡೊನಾಲ್ಡ್ Trump ಅವರ ಈ ಸ್ಟ್ರಾಟಜಿಯನ್ನೇ ಯೂಸ್ ಮಾಡ್ಯಾರ. ಸಾಲ ಭಾಳ ಐತ್ರಿ US ಮ್ಯಾಗ, ಅನ್ನಾನ ಇಂಟ್ರೆಸ್ಟ್ ಭಾಳ ಕಟ್ಟಬೇಕಾಗತೈತಿ. ಬಾಂಡ್ ಮಾರ್ಕೆಟ್ ಡಿಮಾಂಡ್ ಹೆಚ್ಚಾಗಾನ ಬಾಂಡದ ಇಂಟ್ರೆಸ್ಟ್ ರೇಟ್ ಕಡಿಮೆ ಆಗ್ತಾವಲ್ಲ ರೀ, ಅವಾಗ ಏನು USA ಈಗ ಹೆಚ್ಚು ಇಂಟ್ರೆಸ್ಟ್ ಕಟ್ಟಾತೈತಿ, ಅವಾಗ ಕಡಿಮೆ ಇಂಟ್ರೆಸ್ಟ್ ಕಟ್ಟಬೇಕಾಗ್ತೈತಿ. ಅನ್ನಾನ US ಕಡೆ ರೊಕ್ಕ ಉಳಿತಾವ, ಅದ ರೊಕ್ಕದಲ್ಲೇ ಗ್ರೋತ್ ಮಾಡ್ತಾರೆ. ಇದ ಪ್ಲ್ಯಾನ್ ಡೊನಾಲ್ಡ್ Trump ಅವ್ರದ್ದು ಐತಂತ ನನಗೆ ಪರ್ಸ್ನಲಿ ಅನಿಸ್ತೈತಿ. ಹಂಗೆ ಐತೇನಿಲ್ಲ ನನಗೆ ಗೊತ್ತಿಲ್ಲ. ಬಟ್ ವೀಕ್ಷಕರೇ, ಒಂದು ದೊಡ್ಡ ದೇಶದ ಪ್ರೆಸಿಡೆಂಟ್, ಜಗತ್ತು ನಂಬರ್ 1 ದೇಶದ ಪ್ರೆಸಿಡೆಂಟ್ ಈ ಥರ ಅನ್ನತ್ತಾರಂತಂದ್ರೆ ನೋಡ್ಬೇಕು, ಇದ್ರ ಮ್ಯಾಗನು ಕಣ್ಣಿರ್ಬೇಕು. ನನಗ್ರೆ ಇದೇ ಥರ ಅನ್ಸತೈತಿ, ನಿಮಗೇನು ಅನ್ನಿಸ್ತೈತೆ ಅಂತ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಮತ್ತೊಂದನ ಏನಂತಂದ್ರೆ ಭಾರತ ರಷ್ಯಾದಿಂದ ಆಯಿಲನ್ನು ತೊಗೋಬಾರ್ದ ಹಂಗೆ ಹಿಂಗಂತ ವೀಕ್ಷಕರೇ ಕಂಡೀಷನ್ ಹಾಕಿರೋ, ಪೆನಾಲ್ಟಿ ಹಾಕ್ತೇವೆ ಹಂಗೆ ಹಿಂಗಂತ. ಬಟ್ ಭಾರತ ಏನೋ ಅದಕ್ಕೆ ಉತ್ತರವನ್ನು ಕೊಡಲಿಲ್ಲ. ನಾವು ರಷ್ಯಾದಿಂದ ಆಯಿಲ್ ಮತ್ತೆ ತೊಗೋತಾನೆ ಇರ್ತೇವೆ ಅಂತಲೂ ಹೇಳಿಕೆ ಕೊಟ್ರು. ಇದು ಒಂದು ವೀಕ್ಷಕರೇ USಗೆ ಒಂಥರ ಇದಾಗಿರ್ಬೋದು. ಯಾಕಂತಂದ್ರೆ ಹಿಂಗೆ ವೀಕ್ಷಕರೇ ದಾದಾಗಿರಿ ನಡ್ಸೋಕೆ ಪ್ರಯತ್ನವನ್ನು ಪಟ್ರೆ, ಬಟ್ ಭಾರತದವರನ್ನು ಅಷ್ಟು ಈಸಿಯಾಗಿ ಮನಿಲಿಲ್ಲ. ಇದೇ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ನಿಮಗೆ ಎಲ್ಲ ಡೀಟೇಲಾಗಿ ಗುರ್ತು ಇರ್ಬೋದು. ಈ ವಿಡಿಯೋ ಹೆಂಗೆ ಅನ್ಸಿತ್ತು ಅಂತ ಕಮೆಂಟ್ ಸೆಕ್ಷನ್ ಹೇಳ್ರಿ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.